ಜನರಿಗೆ ಏನಾದರೂ ಮುಚ್ಚಿಟ್ಟಿದ್ದನ್ನು ತೆರೆದಿಡದೆ ಖುಷಿ, ಅದನ್ನು ನೋಡ್ಬೇಕು ನಾವು ಅಂತ. ಭಾಳ ಹಿಂದೆ ನಮ್ಮ ವಿದ್ಯಾರ್ಥಿ ಮಂದಿರದಲ್ಲಿ ಒಂದು ನಾಟಕ ಭಾಳ ಚೆನ್ನಾಗಿತ್ತು. ಈ ನಾಟಕದಲ್ಲಿ ಒಂದು ಕಾಲ್ಪನಿಕವಾದ ಚಿತ್ರಣ, ಅದು ಭಾಳ ಚೆನ್ನಾಗಿತ್ತು. ಕೌರವ ಮತ್ತು ಪಾಂಡವರ ನಡುವಿನ ಯುದ್ಧ ಆಗಿ ಸಾವಿರಾರು ಜನ ಅಲ್ಲಿ ಸತ್ತು ಬಿದ್ದಿದ್ದಾರೆ, ಹೆಣಗಳ ರಾಶಿ ಬಿದ್ದಿದೆ. ಅದರ ನಡುವೆ ಆ ಹೆಣಗಳಿಂದ ದೆವ್ವಗಳು ಎದ್ದು ಮಾತನಾಡ್ತಾ ಇರುವಂಥ ಕಲ್ಪನೆ ಅದು. ಭಾಳ ಭಾಳ ಅದ್ಭುತವಾಗಿರುವಂಥ ಸ್ಕ್ರಿಪ್ಟ್ ಅದಕ್ಕೆ. ಅದರಲ್ಲಿ ಈ ಭೂತಗಳ ಒಡೆಯನೊಬ್ಬ ಕೂತ್ಕೊಂಡು ಕರೀತಾನೆ, ಎಲ್ಲ ಇತರ ದೆವ್ವಗಳನ್ನು ಕರೀತಾನೆ, ಎಲ್ಲ ಬನ್ನಿ ನಾನು ನಿಮ್ಗೇನೋ ಹೇಳಬೇಕು ಅಂತ. ಅಲ್ಲಿ ಭೂತಗಳಿಗೂ ಒಬ್ಬ ಒಡೆಯ ಅವನು. ಅವನು ಕರೆದಾಗ ಯಾರೂ ಹತ್ರ ಬರೋದಿಲ್ಲ, ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರವ್ರೇನೋ ಮಸ್ತಿ ಮಾಡ್ತಿರ್ತಾರೆ, ಕುಡಿಯೋ ರಕ್ತ ಕುಡಿತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಕೊನೆಗೆ ಅವನೇನು ಹೇಳ್ತಾನೆ ಅಂತಂದ್ರೆ, ನಾನು ಕೌರವನ ಅಂತರಂಗದ ಕಥೆಯನ್ನು ಹೇಳುತ್ತೇನೆ ಬಾ ಅಂದ ತಕ್ಷಣ ದಬ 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 ಓಡ್ ಬರ್ತಾರೆಲ್ಲ. ಓಡ್ಬಂದಾಗ ಅವನು ಹೇಳ್ತಾನೆ, ಆಹಾ ಹೇಗಿದ್ದೀರಾ ನೋಡಿ, ಅಂತರಂಗದ ಕತೆ ಕೇಳೋದು ಎಲ್ರಿಗೂ ಇಷ್ಟವಾಗತ್ತೆ ಬನ್ನಿ ಅಂತ. ಅಂದ್ರೆ ದೆವ್ವಗಳಿಗೂ ಕೂಡ ಏನಾದರೂ ಮುಚ್ಚಿಟ್ಟಿದ್ರೆ ನೋಡೇ ಬಿಡೋಣ ಅಂತ, ಕಣ್ಣಿಗೆ ಕಾಣೋದು ಯಾರಿಗೆ ಬೇಕು ಅಂತ ಯಾವಾಗಲೂ ಅನ್ನಿಸ್ತಿರುತ್ತೆ. ಅದು ಸಹಜವಾದ ವ್ಯಕ್ತಿತ್ವ.